ಅಂದ್ರೆ ಒಂದು ಶುಭಾರಂಭ ಒಂದು ಸಿನಿಮಾಗೆ ಸಾಕಷ್ಟು ಆಸೆ ಕನಸು ಇಟ್ಕೊಂಡು ಪ್ರತಿಯೊಂದು ತಂಡನೂ ಕೂಡ ಶುರು ಮಾಡ್ತಾರೆ. ಸೊ ಮುಂದೆ ಎಲ್ಲವೂ ಸುಸೂತ್ರವಾಗಿ ಆಗ್ಲಿ ಅನ್ನೋದು ಎಲ್ಲರ ಆಶಯ. ಈ ಸಿನಿಮಾ ತಂಡಕ್ಕೆ ಏನ್ ಹೇಳ್ತೀರಾ?
ಒಳ್ಳೇದಾಗಲಿ ಅಂತ ಹೇಳಬೇಕು ಫಸ್ಟು. ಯಾಕೆಂದರೆ ಇವತ್ತು Kannada ಚಿತ್ರರಂಗ ಅಲ್ಲ, ಇಡೀ ಭಾರತ ಚಿತ್ರರಂಗ ಒಂದು ರೀತಿಯ ಈ ಚಾಲೆಂಜಿಂಗ್ ಹಂತ ಅಂತ ಏನು ಹೇಳ್ತೀವಿ, ಆ ಘಟ್ಟದಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ. ಇವತ್ತು ಚಿತ್ರ ನಿರ್ಮಾಣ ಮಾಡೋದಾಗಲಿ, ಅದನ್ನು ಮುಗಿಸೋದಾಗಲಿ, ಜನಗಳ ಮುಂದೆ ಅದನ್ನು ತಲುಪಿಸೋದಾಗಲಿ, ನಾವೇನು ಅಂದ್ಕೊಂಡಿದ್ದೀವಿ ಅದನ್ನು ಸಾಕಾರ ಮಾಡೋದು ಅತ್ಯಂತ ಚಾಲೆಂಜಿಂಗ್ ವಿಚಾರ. ಇವತ್ತು ಸಿನಿಮಾ ಅಂದ್ರೇ ತುಂಬ ಚಾಲೆಂಜಿಂಗ್. ನಾನೆಲ್ಲ ಕಡೆ ಹೇಳ್ತೀನಿ, ಇದು ಅತ್ಯಂತ ಕಷ್ಟವಾದ ಕೆಲಸ ಯಾವ್ದಾದ್ರು ಇದ್ದರೆ ಸಿನಿಮಾ ಮಾಡೋ ಕೆಲಸ. ಹಾಗಾಗಿ ಇಲ್ಲಿ ಗೆಲ್ಲೋರ್ನ ಅದಕ್ಕೆ ಎಲ್ಲರನ್ನು ಸ್ಟಾರ್ಸ್ ಅಂತ ಏನಕ್ಕೆ ಕರೀತಾರೆ ಸಿನಿಮಾದಲ್ಲಿ ಗೆಲ್ಲೋರ್ನ ಅಂದರೆ, ಇಷ್ಟು ಚಾಲೆಂಜ್ಗಳನ್ನ ಫೇಸ್ ಮಾಡಿ ಗೆದ್ದು ನಿಲ್ತಾರಲ್ಲ, ಅದಕ್ಕೆ ಸ್ಟಾರ್ಸ್ ಅಂತ ಕರಿತೀವಿ ನಾವು. ಹಾಗಾಗಿ ಈ ಚಿತ್ರದ ಮೂಲಕ 3-4 ಸ್ಟಾರ್ಗಳ ಉದಯ ಆಗ್ತಾ ಇದೆ. ಇಲ್ಲಿ ನಮ್ಮ ನಿರ್ಮಾಪಕರಿರ್ಬೋದು, ಮತ್ತು ನಮ್ಮ ಹೀರೋ, ನಾಯಕಿ, ಆಮೇಲೆ ನಮ್ಮ ಡೈರೆಕ್ಟ್ರು, ಅವರು ನನ್ನ ಜೊತೆ ಕೆಲಸ ಮಾಡಿದವರು ಪ್ರಜ್ವಲ್ ಅಂತೇಳಿ, ಭಾಳ ಸೆನ್ಸಿಬಲ್ ನಿರ್ದೇಶಕ. ಅವರು ಇದು ಎರಡನೆಯ ಸಿನಿಮಾ, ತುಂಬ ಅತ್ಯಂತ ಕಳಕಳಿಯಿಂದ ಸಿನಿಮಾ ಮಾಡುವಂಥ ಹುಡುಗ. ಅದ್ರ ಬಗ್ಗೆ ನಾನು ತುಂಬ ನಿರ್ಮಾಪಕರಿಗೆ ಮೊದಲೇ ಹೇಳಿದ್ದೀನಿ, ಅವನ ಬಗ್ಗೆ ಎಲ್ಲ ಭರವಸೆಗಳನ್ನು ನಾವು ಇಟ್ಕೋಬೋದು ಅಂತ ಮೊದಲೇ ಹೇಳಿದ್ದೀನಿ ಅವ್ರಿಗೆ ಪರ್ಸ್ನಲ್ಲಾಗಿ. ಹಾಗಾಗಿ ಸಿನಿಮಾ ಚೆನ್ನಾಗಿ ಬರುತ್ತೆ ಅನ್ನೋದು ತುಂಬ ನಂಬಿಕೆ. ಅದರ ಜೊತೆಗೆ ಇವತ್ತು ಧ್ರುವ ಸರ್ ಇರ್ಬೋದು ಮತ್ತು ಎಲ್ಲ ನಮ್ಮ ಚಿತ್ರರಂಗದ ಗಣ್ಯರು, ಭಾಳ ಖುಷಿಯಾಯಿತು ಎಲ್ಲರೂ ಕೂಡ ಹೊಸಬರಿಗೆ ಆಶೀರ್ವಾದ ಮಾಡೋದಕ್ಕೆ. ತಾವೆಲ್ಲರೂ ಕೂಡ ಇಷ್ಟೊಂದು ಬಿಜಿ ಸಂದರ್ಭದಲ್ಲೂ ಕೂಡ ಬಂದಿದೆ ಅವರಿಗೆ ಇನ್ಸ್ಪಿರೇಷನ್. ತಾವೆಲ್ಲರೂ ಕೂಡ ಅಥವಾ ನಾವೆಲ್ಲರೂ ಕೂಡ ಈ ರೀತಿ ಬಂದು ಒಂದು ರೆಕಗ್ನೈಸೇಷನ್ ಅನ್ನೋದನ್ನು ಮಾಡೋದಾಗಲೇ ಅವರಿಗೆ ಎಲ್ಲೋ ಒಂದು ಕಡೆ ತುಂಬ ದೊಡ್ಡ ಇನ್ಸ್ಪಿರೇಷನ್ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಕ್ರೆಡಿಟ್ ಕುಮಾರ, ನಾನು ಅದರ ಸ್ಕ್ರಿಪ್ಟೆಲ್ಲ ಕೇಳಿದ್ದೀನಿ, ನೀವು ಆಗಲೇ ಕಥೆಯೆಲ್ಲ ಹೇಳ್ಬಿಟ್ರಿ ಜನಕ್ಕೆ. ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಈ ಕಾಲಕ್ಕೆ ತಕ್ಕಾಗಿ. ಆ ಟೈಟ್ಲು ಕೂಡ ತುಂಬ ಅದ್ಭುತವಾಗಿದೆ ಈ ಕಾಲಕ್ಕೆ ತಕ್ಕಾಗಿ. ಸಿನಿಮಾ ಕೂಡ ಹಾಗೆ ಬರುತ್ತೆ, ಸ್ಕ್ರಿಪ್ಟ್ ಅಷ್ಟು ಚೆನ್ನಾಗಿದೆ. ಒಳ್ಳೇದಾಗಲಿ. ಭಾಳ ಕನಸುಗಳನ್ನ ಹೊತ್ಕೊಂಡು ಬಂದಿರುವಂಥ ಎಲ್ಲ ಈ ಚಿತ್ರದ ಎಲ್ಲರಿಗೂ ಕೂಡ ಒಳ್ಳೇದಾಗಲಿ, ಪ್ರಜ್ವಲ್ಗೆ ಒಳ್ಳೇದಾಗಲಿ. ಯಾಕೆಂದರೆ ಈ ಸಿನಿಮಾ ಮಾಡೋದಕ್ಕೆ ಅವರು ಮಾಡ್ತಿರೋ ಹೋರಾಟ ನಾನು ಪ್ರಾರಂಭದಿಂದ ನೋಡ್ತಾ ಇದ್ದೀನಿ. ಒಳ್ಳೇದಾಗಲಿ ಅಷ್ಟೇ. ಹೇಗೆಂದರೆ ಸಿನಿಮಾದಲ್ಲಿ ಎಲ್ಲ ಕಡೆ ಅಷ್ಟೇ, ಮ್ಯಾಚ್ ವಿನ್ ಆಗಬೇಕು, ಆಗಲೇ ಬೆಲೆ. ನಾವು ಅಷ್ಟು ಶ್ರಮ ಪಟ್ವಿ, ಇಷ್ಟು ಶ್ರಮ ಪಟ್ವಿ, ಹಾಗೆ ಹೀಗೆ ಅಂದ್ಕೊಳ್ಳೋದ್ರಲ್ಲಿ ಏನು ಅರ್ಥ ಇಲ್ಲ. ನಾವೇನು ಗೆದ್ವಾ, ಮ್ಯಾಚ್ ವಿನ್ ಆದ್ವಾ, ಅದ್ರ ಮೇಲೆ ಎಲ್ಲವ ನಿರ್ಧಾರ ಆಗಿರುತ್ತೆ. ಕ್ರೆಡಿಟ್ ಕುಮಾರ ಇವತ್ತಿನ ದಿನಮಾನದಲ್ಲಿ ಅತ್ಯಂತ ಯಶಸ್ವಿ ಸಿನಿಮಾ ಆಗಲಿ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ನೀವೆಲ್ಲರೂ ಕೂಡ ಚಿತ್ರರಂಗದ ಪ್ರಜ್ವಲಿಸುವಂಥ ಸ್ಟಾರ್ಗಳಾಗ್ರಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭಾಶಯಗಳನ್ನ ಹೇಳ್ತಾ ಒಳ್ಳೇದಾಗಲಿ ಅಂತ ಹೇಳ್ತೀನಿ ಈ ಸಂದರ್ಭದಲ್ಲಿ. Thank you.
ಧನ್ಯವಾದಗಳು ಸರ್. ನಾನು ಒಂದು ವಿಚಾರ ಬಿಟ್ಬಿಟ್ಟೆ. ನಮ್ಮ ಹರೀಶ್ ಸೀನಪ್ಪ ಸರ್ ಇಷ್ಟು ದಿನ ಮಾಧ್ಯಮದಲ್ಲಿ ಜರ್ನಲಿಸ್ಟ್ ಆಗಿ ಸಾಕಷ್ಟು ಸಿನಿಮಾಗಳ ಜವಾಬ್ದಾರಿ.